ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮದ್ದೂರಿನಲ್ಲಿರತಕ್ಕಂತಹ ರಾಘವೇಂದ್ರ ಮಠ ಸುಮಾರು 46-47 ವರ್ಷಗಳ ಹಿಂದೆ 1977ರಲ್ಲಿ ವ್ಯಾಸರಾಜ ಮಠದ ಆಗಿನ ಕಾಲದ ಸ್ವಾಮಿಗಳಾದಂತಹ ಕೀರ್ತಿಶೇಷರಾದಂತಹ ವಿದ್ಯಾಪಯೋನಿಧಿತೀರ್ಥರು ಹಾಗೆಯೇ ಪೇಜಾವರ ಮಠದ ವಿಶ್ವೇಶತೀರ್ಥ ಶ್ರೀಪಾದಂಗಳು ಇಬ್ಬರೂ ಸೇರಿ ಪ್ರತಿಷ್ಠಾಪನೆ ಮಾಡಿರುವಂತಹ ಬೃಂದಾವನ ಇದಾಗಿದೆ. ಮೃತ್ತಿಕಾ ಬೃಂದಾವನ ಮಂತ್ರಾಲಯದಿಂದ ಶುದ್ಧವಾಗಿ ಮಡಿಯಲ್ಲಿ ಕಾಲ್ನಡಿಗೆಯಲ್ಲಿ ಅಲ್ಲಿಂದ ಇಲ್ಲಿ ತನಕ ತಂದು ಆ ರಾಯರ ಮೃತ್ತಿಕಾ ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಅನೇಕ ವಿಧವಾದಂತಹ ಸೇವೆಗಳನ್ನು ಮಾಡಿಕೊಂಡು ಅನೇಕ ಬೇರೆ ಬೇರೆ ಊರುಗಳಿಂದ ಬಂದು ಶ್ರೀಮಠದಲ್ಲಿ ಸೇವೆಯನ್ನು ಮಾಡಿಕೊಂಡು ಅವರವರ ಅಭೀಷ್ಟಗಳನ್ನು ಅವರವರು ಪಡ್ಕೊಂಡಿದ್ದಾರೆ. ಮಕ್ಕಳ ಆ ಸಂತಾನ ಭಾಗ್ಯವನ್ನು ಪಡ್ಕೊಂಡಿದ್ದಾರೆ. ವಿವಾಹ ಸಂಬಂಧಪಟ್ಟಂತಹ ದೋಷಗಳಿದ್ದಾಗ ಆ ದೋಷಗಳನ್ನು ಪರಿಹಾರ ಮಾಡಿಕೊಂಡು ವಿವಾಹ ಭಾಗ್ಯವನ್ನು ಪಡ್ಕೊಂಡಿದ್ದಾರೆ. ಹೀಗೆ ಅನೇಕ ವಿಧವಾದಂತಹ ಅವರವರ ಆ ರಾಯರ ಸೇವೆಯನ್ನು ಮಾಡಿಕೊಂಡು ಅವರವರ ಅಭೀಷ್ಟಗಳನ್ನು ತ್ವರಿತವಾಗಿ ಪಡ್ಕೊಂಡಿರುವುದು ನಮಗೆ ಇತ್ತೀಚಿನವರೆಗೆ ಅನೇಕರು ಬಂದು ಆ ಮಠದಲ್ಲಿ ಅನೇಕ ಭಕ್ತರಿಗೆ ಹೇಳಿರುವಂತಹ ವಿಷಯಗಳಿರ್ಬೋದು. ಹಾಗೆ ಅವರವರು ಆ ಹುಂಡಿಯಲ್ಲಿ ಹಾಕಿ ಅದಕ್ಕೆ ಧನ್ಯವಾದವನ್ನು ಸಮರ್ಪಿಸಿದಂತಹ ಪತ್ರಗಳು ನಮಗೆ ಅನೇಕವಾಗಿ ಈಗಲೂ ಕೂಡ ಅದು ಲಭ್ಯ ಇದೆ. ನಮಗೂ ಕೂಡ ಅದು ನಮಗೆ ಅದನ್ನು ತಿಳಿಸಿದ್ದಾರೆ ಅಂತ. ಈ ರೀತಿಯಾಗಿ ರಾಯರ ಸೇವೆಯನ್ನು ಮಾಡಿಕೊಂಡು ಅನೇಕ ರೀತಿಯಾದಂತಹ ರೋಗ ರುಜಿನಗಳನ್ನು ಪರಿಹಾರ ಮಾಡಿಕೊಂಡಿರುವಂಥದ್ದು ನಮಗೆ ಕಾಣ್ತದೆ ಅಂತ. ಇಂತಹ ರಾಯರಿಗೆ ಇಲ್ಲಿ ಮಠದಲ್ಲಿ ಪ್ರತಿನಿತ್ಯವೂ ಅಭಿಷೇಕಗಳು, ಪಾದಪೂಜಾದಿಗಳು, ಹಾಗೆಯೇ ಬೇರೆ ಬೇರೆ ರೀತಿಯಾದಂತಹ ಸೇವೆಗಳು ಪ್ರತಿನಿತ್ಯವಾಗಿ ನಡೀತದೆ. ಇನ್ನು ವಿಶೇಷ ದಿವಸಗಳಲ್ಲಿ, ಗುರುವಾರ ದಿವಸಗಳಲ್ಲಿ ಸಂಜೆ ರಥೋತ್ಸವ ಇರ್ಬೋದು, ಪಲ್ಲಕ್ಕಿ ಉತ್ಸವಗಳಿರ್ಬೋದು, ತೊಟ್ಟಲಿ ಪೂಜೆ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಸೇವೆಗಳು ಶ್ರೀಮಠದಲ್ಲಿ ನಡೀತದೆ.